ದೊಡ್ಡ ಗುಲಾಬಿದ ಗಿಡ ಕಾಣತ್ತೆ ಗೈಸ್. ಒಂದು ಬೊಲ್ದದ, ಒಂದು ಬೊಲ್ದದ, ಒಂದು ಕೆಂಪುದ. ಇಲ್ಲಿ ಮಲ್ಲ ಗಿಡ ತಿಕ್ಕುಂಡು. ಒಂಜಿ ಗಿಡಕ್ಕೂ 130 ಗೈಸ್. ಮಲ್ಲುಂಡು, ಇಂಚು ಉಂಡು ಒಂದು ಪಲ್ಲೆ ಗೈಸ್. ನಾನೈತೆ ಕ್ಲೀನ್ ಮಲ್ಪರ ಪೂರ ಉಂಡು. ಅಂಚ ಒಟ್ಟ ಒಟ್ಟೊಟ್ಟೆ ಇರೆ ಉಂಡತೆ ಪೂರ ಕ್ಲೀನ್ ಮಲ್ಪೊಡು. ಇಜ್ಜಿಂಡ ಮಸ್ತ್ ಮುಗ್ಗ ಆಪುಂಡು ನಮ್ಮ ಇಲ್ಲಡೆ ಕೊನತ್ತನಗ. ಪೂರ ಕ್ಲೀನ್ ಮಲ್ತದು ಚಟ್ಟಿಡ್ ನಡ್ಪುನ ಮಣ್ಣು ನಡ್ಪುನ ಅಂದ್ ಗೊತ್ತುಜಿ ನಾ ಏನ ತೂವೊಡು. ನಮಕ್ ನೆಲಟ್ ನಂಡ ಲಾಯ್ಕ್ ಅಪ್ಪು ಮಟ ಗೊಬ್ಬರ ಪಾಡ ಪೂರ ಚಂಡ್ ಚಟ್ಟಿಡ್ ನಂಡ ಮಲ್ಲ ಚಟ್ಟಿ ಅಂಡ ಎಡ್ಡೆ ಆಪುಂಡು. ಎಲ್ಲೆ ಚಟ್ಟಿ ಅಂಡ ಮಸ್ತ್ ಮಣ್ಣು ಪೂರ ಉಂತು ಜೊತೆ ಗೊಬ್ಬರ ಪೂರ ಕ್ಲೀನ್ ಮನ್ಪರ್ಲ ಬಂಗ ಆಪುಂಡು. ಐಕ್ಕೋಸ್ಕರ ಮಣ್ಣು ನಡ್ಪುನಂದುಲ್ಲೆ. ಹಾಯ್ ಗೈಸ್, ಎಂಚೊಲ್ಲರು? ಚಾಪುರ ಪರಿಯರೆ ದಾದ ತಿಂಡಿ? ಇನ್ನು ಕಾರ್ಲ ಪಿದರ್ದ ಎಂಕ್ಲು ಮೂರು ಜನ. ಅಂಚ ಹುಷಾರಿಜ್ಜಿ, ಅಂಚ ಮದ್ದು ಬಂದು ಪೋಯಿದ್ ಪಿದರ್ದ. ನಿಮ್ಮೂಲು ಎನ್ನ ಕಂಡನೆ ಕುರೆಪಟ್ಟು ಮರೆ ಖಾಲಿ 100 ರೂಪಾಯಿ ಕೊಡ್ತೀರಿ. 100 ರೂಪಾಯಿ ಇತ್ತೆ ಮದ್ದು ಪೂರ ಪೋದು ಬರಡು. ಎಂಕ್ಲೆ ನಮ್ಮ ಮಕ್ಕಕ್ಕೆ ಖರ್ಚಿಗ್ಲ ಉಂಟು ಮಾರೆ. ಕುರೆಪಟ್ಟು 100 ರೂಪಾಯಿ ದಾದ ಗೊತ್ತುಜ್ಜಿ.
100 ರೂಪಾಯಿ ಯಾವು ಇತ್ತೆ? ಕ್ಯಾನ್ಲ ಉಲ್ಲೇತ.
ಅಂಚ. ನೇ ಮಾರೆ ಮಲ್ಲ ಕುರೆಪಟ್ಟು ದಾದ ಎತ್ತು ಪೂಜೀರು. ಎನ್ನ ಮಗನ ಬಕ್ಕೆ ದುಡ್ಡು ಏನ ಬುಡ್ಪುಜಿ, ಎಂಕ್ ದಿಕ್ಕು ಜೊಕ್ಕ ದುಡ್ಡು ಮಕ ಪೊಯ್ ಏನ ಪೂರ ದೂರ ಬಂದ ಪೋಪಂದು ಪನ್ಪೇನ. ದೂರ ಬಂದಲೆ ತೋಪೆರ್ಲ ಗೊತ್ತು ಜೊತೆ ಗೈಸ್. ಹೊರ ಸೀದಾ ಇಲ್ಲಾಗೆ ಬರ್ಪ ಮರ್ದು ಗೊತ್ತತ್ತು. ಏನ ಟಾಸ್ಕ್ ಮೀನಿ ಕೊಡ್ತಾರೆ ಎಂಕ್ ಕೊಡ್ತಾರ?
ಒಂಜಿ ಕಾರ್ಲ ಪೋಪುನ್, ಸೀದಾ ಬರ್ಪುನೆ.
ನೇ ಮಾರೆ, ಒಂಜಿ ಒಂಜಿ ವಿಡಿಯೋ ಆಡೋಣ, ಒಂಜಿ ನೋಡ್ ಬರುಚು ನಮ್ಮ ಜನಕ್ಲೆಗ್ಲ ಖುಷಿ ಆಡು. ಏಪಲ ಅಡಿಗೆದ ಊದು ಊದು ಬೇಜಾರಾದಿಪ್ಪುನತ ಚೂರು ಚೇಂಜಸ್ ಇಪ್ಪಡು ಪಂಡಿತು ಎಂಕ್ಲು ಮತ್ತೆ ಎಂತ ಪಾರುಂಡತಿ. ಅಂಚ ಒಂಜಿ ಪೂತಗಿಡ ತಡಿಗ್ ಪೋಯಿಂದುಲ್ಲ. ಅವು ಆನಿಗೆರೆ ತಲ್ಪದ ನರ್ಸರಿಗೆ ಪೋಯಿಂದುಲ್ಲ. ಪುದರಿ ನನ್ಗೆ ಗೊತ್ತುಜ್ಜಿ ಗೊತ್ತುಜ್ಜಿ. ಬೊಕ್ಕ ಪೋಯ್ ಪೋನಾಗ ಪನೊಂದು ಪೋಯ್ ಬತ್ತ ಗೈಸ್. ಸೂಪರ್ ಮಾರ್ಕೆಟ್ ಪೋಯ್ ನರ್ಸರಿ ತುಲಾಯ್ ಪೋಯ್ ನಮ್ಮ ಗೈಸ್. ಇಂದೇ ನರ್ಸರಿ ಪೋಯ್ ಕೂತಗಿಡ ತಡಿಗೆ ಬಲೆ ಪೋಯ್ ಏ. ನೆಕ್ ಪೋಯ್ ಬಲೆ. ಒಂದು ಪನ್ನೀರ್ ಗುಲಾಬಿ.
ಒಂದೊಂಜಿ ಕ್ರೋಟನ್ ನಂದು ಗಿಡ. ಪೋಯ್ ಅಂಚು ಪೋಯ್ ಗೈಸ್. ವೆರೈಟಿ ವೆರೈಟಿ ಕೂತು ಗಿಡ ಉಂಟು. ಪೋಯ್ ಅಂಚು ಪೋಯ್ ಗೈಸ್. ನೆಕ್ಕೇತಿ?
130.
130. ಹಾಂ.
ಅಲ್ಲ.
ಉಂದವ ಪೊಯ್ ಉಂದವ. ಸೇಮ್ ಮಾತಿಗೆ ಅತ್ತುಂದವ. ಹಾಂ, ವೈಟ್ ಕಲರ್ ಕೊರ್ರೆ ಒಂದು ಉಂತು ಕೊರ್ಲಿ. ಪೊಯ್ ತೂವೊಂದು ಬರ್ಕ. ಯೂಟ್ಯೂಬರ ಅಂತ ಯಾರು ರಡ್ಡ್ ತೋರ್ಪರ. ಹಾಂ, ನಮಕ್ ಅವು ಕಡೆ ತೋರ ಬರ್ತೀನಿ ಅವಳು ಮಸ್ತ್ ಇಲ್ಲಡ ಪೂರ ಇಕ್ಕೊಂಡುಂಡು ಈತ್ ಲೈಕ್ ಪೂವೆ ಆಪುಜಿ ಮಾರ್ರೆ ಅದ. ಲೇ ಬೀಜದ ಗಿಡ ಎಲ್ಲ ಉಂಡು, ಗಂಡ್ ಪಪ್ಪಾಯದ ಗಿಡ ಎಲ್ಲ ಉಂಡು. ಜಮ್ನೇರಳದ ಕುಕ್ಕುದ ಪೆಲತ್ತ ಪೆರಲ್ದ ಪೂರ ಉಂಡು. ಹ್ಞೂ ಮೂಲುಂಡು ಗುಲಾಬಿ ಗಿಡ. ಹ್ಞೂ.
ಅದೇ ತಂದ ಗುಲಾಬಿ.
ಹಾಂ, ವೈಟ್ ಕಲರ್ದು ನೆಕ್ಲ ಸೇಮ್ ಮಾತೇನೆ 100.
ಒಂದು ಕಲರ್ ಒಂದು.
ಹಾಂ, ಅವು ನಮಕ್ಕುಂಡತ ಕಂದು ತೋರ ಬತ್ತಿನ ಅವಳು ಒಂಚಿತ್ನ ಮಸ್ತ್ ಸಪುರಂಡ ಅಂದಾಪುಜಿ. ಹ್ಞೂ.
ಏನೇ ಬುದಾರ ಯೂಟ್ಯೂಬ್?
ಅಪ್ಪು ತುಲ್ಲು ಹಾಕ್ಸದ್ದು. ಅಪ್ಪು ಅಪ್ಪು.
Appu Tulu logs.
ಹಾಂ.
ಏನ ಗೊಬ್ಬರ ಆಡುವರಿ ಅಂದೆ?
ಇಲ್ಲಡ್ಕೊಂಡು ಆಪುನ ಇಜ್ಜಿ ಮರ.
ಅಂದ್.
ಕಟ್ಟಿಂಗ್ ಒಂದು ಇಪ್ಪುಡು ಸ್ಪ್ರೇಲ ಒಂತ ಕೊಡ.
ಅಂದ್.
ಆಲಿಂಚ ನಡ್ದು ಬಿಡುದಲ್ಲ.
ಲಿಕ್ವಿಡ್ ಬಾರ್ಡ್ ಅದೇ.
ಲಿಕ್ವಿಡ್ ಅಂತ ಸಾಫ್ ಫಂಗಿಸೈಡ್ ಪೂರ ಬರ್ಪುಂಡು.
ಅಂದಂದು ಹಾ.
ಏತಿರಿ ಮೇಂಟೈನ್ ಪೂರ ಆತು ಫ್ಲವರ್.
ಅಂದಂದು.
ಕೆಲವರೆಲ್ಲ ಮಣ್ಣೆಲ್ಲ ಹಾಕಿ ಇಪ್ಪುಂಡು, ಅಕುಲು ದಾಲ ಪಾಡುದಿಲ್ಲ. ಅಂಡ ಏತ್ ಪೂ ಕಾಪ ಕೆಲವರು.
ಅಂದ್.
ರತಲ್ಪೇರೆಗ್ ಗಿಡ ಗ್ರೋತ್ ಮೆಲ್ಲನೆ ಪಾಟ್ ಪಾಡು.
ತುಲಿಗೆ ಉಂದಾದೆ ಪೂಯೆ ಗಿಡದ ಪುದರ್ದಾದೆ?
ಫ್ಲವರ್ ಕಾಲಿಫ್ಲವರ್.
ಹಾ, ಸೂಪರ್ ಉಂಟು. ಹಾಂ, ಅವು ಇಲ್ಲಡ್ಕೊಂಡದನ್ನು ಇತ್ತಿ ಇತ್ತಿ ಗಿಡಟ್ಟು ಪೂ ಆಪುಂಡತ. ಆమె ಇಲ್ಲಡ್ಕೊಂಡದನ್ನು ಪೂವೇ ಪೂಜಿ.
ಕಟ್ ಮಲ್ಪುಡಿ, ಕಟ್ ಮಲ್ಪುರ ಆತು ಪೂ.
ಇಚ್ಚಿ ಉಂಡು ಗುಲಾಬಿ.
ಮಲ್ಲ ಪೂ ಆಪೇದ ನೈಟ್.
ಅವು ಸೈದ್ ದಾಸಲ್ತ ಮಸ್ತ್ ಟೈಮ್.
ಈ ಟೈಪ್ ಒಂದಿತ್ತು.
ಈ ಟೈಪ್ ತಾ.
ಮಲ್ಲ ಪೂ ಆಪೇದ ನೈಟ್.
ತುಲೆ ವೆರೈಟಿ ವೆರೈಟಿ ಉಂಡು ಮುಲ್ಲು. ಒಂದು ಕಶಿತಾನೆ ಪಪ್ಪಾಯ್ದ? ಹಾಂ. ಕಶಿ ಕ್ಯಾಪಲ್ ಬೇವರದಲ್ಲ ಉಂಡು, ವೆರೈಟಿ ವೆರೈಟಿ ಉಂಡು. ಆನೆಗೆರೆ ತಡೆ ಬತ್ತಂಡ ಉಂಡು ನರ್ಸರಿ. ತುಳಸಿಲ ಉಂಡು, ಕೈಬೇದ ಮಸ್ತ್ ಗಿಡ ಉಂಡು, ಮಲ್ಲಿಗೆದ ಅಬ್ಬಲಿಗೆ ವೆರೈಟಿ ವೆರೈಟಿ ಗಿಡ ಉಂಡು. ಇಡೋಗಲ ಬರ್ಲಿ, ವಿಸಿಟ್ ಮಲ್ಪುಲೆರ ನರ್ಸರಿಗ್. ಮಸ್ತ್ ಗಿಡ ಉಂಡು ತುಲೆ. ಗೊಬ್ಬರ ಎಲ್ಲ ತಿಕ್ಕುಂಡಿಗೆ ಮೂಲೆ. ತುಲೆ ಒಂದು ಕೇಪಲ್ ರಡ್ಡ್ ಕಲರ್ಡ್ ಉಂಡು ವಯಸ್ಸು ತುಲೆ. ಉಂದು ಪೂರ ವೆರೈಟಿ ವೆರೈಟಿ ಪೂರ ಗಿಡಕ್ಕುಲು ಉಲ್ಲ. ತುಲೆ ಮಸ್ತ್ ಗಿಡ ಉಂಡು, ಲಾಯ್ಕ್ ಉಂಡು ಗಿಡಕ್ಕುಲ್ಲ. ಎಂಕ್ ರಡ್ಡ್ ಗುಲಾಬಿ ಗಿಡ ಪತ್ತದ ತೊಂಡ 130ಗೆ ಗುಲಾಬಿ ಗಿಡಕ್ಕೂ. ತುಲೆ ಕ್ಲೀನ್ ಉಂಡು. ದೆತ್ತೊಂದು ಪೂರ ಆಂಡ್ ಪಿದಾಡಿಯ.
ದೊಡ್ಡ ಗುಲಾಬಿದ ಗಿಡ ಕಾಣತ್ತೆ ಗೈಸ್. ಒಂದು ಬೊಲ್ದದ, ಒಂದು ಬೊಲ್ದದ, ಒಂದು ಕೆಂಪುದ. ಇಲ್ಲಿ ಮಲ್ಲ ಗಿಡ ತಿಕ್ಕುಂಡು. ಒಂಜಿ ಗಿಡಕ್ಕೂ 130 ಗೈಸ್. ಮಲ್ಲುಂಡು, ಎಂಚ ಉಂಡು ಒಂದು ಪಲ್ಲೆ ಗೈಸ್. ಇಲ್ಲಿ ನಾನೈತೆ ಕ್ಲೀನ್ ಮಲ್ಪರ ಪೂರ ಉಂಡು. ಅಂಚ ಒಟ್ಟ ಒಟ್ಟೊಟ್ಟೆ ಇರೆ ಉಂಡತೆ ಪೂರ ಕ್ಲೀನ್ ಮಲ್ಪೊಡು ಇಜ್ಜಿಂಡ ಮಸ್ತ್ ಮುಗ್ಗಾಪುಜಿ ನಮ್ಮ ಇಲ್ಲಡೆ ಕೊನತ್ತ ನಂಗ. ಉಂದೆನ್ ಪೂರ ಕ್ಲೀನ್ ಮಲ್ತದು ಚಟ್ಟಿಡ್ ನಡ್ಪುನ ಮಣ್ಣು ನಡ್ಪುನ ಅಂದ್ ಗೊತ್ತುಜಿ ನೈ ನಾನು ತೂವೊಡು. ನಮಕ್ ನೆಲಟೆ ನಂಡ ಲಾಯ್ಕ್ ಆಪುಂಡು ಗೊಬ್ಬರ ಪಾಡ ಪೂರ ಚಂಡ್ ಚಟ್ಟಿಡ್ ನಂಡ ಮಲ್ಲ ಚಟ್ಟಿ ಅಂಡ ಎಡ್ಡೆ ಆಪುಂಡು. ಎಲ್ಯ ಚಟ್ಟಿ ಅಂಡ ಮಸ್ತ್ ಮಣ್ಣು ಪೂರ ಉಂತುಜತೆ ಗೊಬ್ಬರ ಪೂರ ಕ್ಲೀನ್ ಮನ್ಪರ್ಲ ಬಂಗ ಆಪುಂಡು. ಐಕ್ಕೋಸ್ಕರ ಮಣ್ಣು ನಡ್ಪುನಂದುಲ್ಲೆ. ಟೊಮೆಟೊ ಮಾರೊಂದಿತ್ತೆರ್ ಎಂಕ್ಲು ಬನ್ನಗ 3 ಕೆಜಿಗೆ 50 ರೂಪಾಯಿಗೆ. ಬೊಕ್ಕ ಸೋಕ್ ಶೋಕುದ ತೂದು ನಾಡ್ದು ಪೆಜ್ಜಿದ್ ಟೊಮೆಟೊ ಪತತ್ತ ಪಂಡ ಕಮ್ಮಿಗೆ ತಿಕ್ಕುಂಡತೆ. ಅದ ಕ್ಲೀನ್ ಮಲ್ತದು ಕೊನತ್ ಕೂಡ್ಲೆ ಒಂತೆ ವಾಶ್ ಮಲ್ಪೊಡು. ವಾಶ್ ಮಲ್ತದು ಫ್ರಿಜ್ ದೀಯೊಡು. 3 ಕೆಜಿ ಉಂದು 3 ಕೆಜಿ ಖಾಲಿ 50 ರೂಪಾಯಿ.